ಚನ್ನಗಿರಿಯಲ್ಲಿ ಆದಿಲ್ ಸಾವು ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಪೊಲೀಸರು ಹೊಡೆದಿದ್ಕೇನೆ ಆದಿಲ್ ಸಾವನ್ನಪ್ಪಿಲ್ಲ, ಆದಿಲ್ಗೆ ಬಿಪಿ ಲೋ ಆಗಿದ್ಕೆ ಸಾವನ್ನಪ್ಪಿದ್ದಾನೆ. ಮರಣೋತ್ತರ ಪರೀಕ್ಷೆ ಬಳಿಕ ಆದಿಲ್ ತಂದೆ ಈ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಆದಿಲ್ ಸಾವಿನ ವಿಚಾರವಾಗಿಯೇ ಸಾಕಷ್ಟು ಚರ್ಚೆಗಳಾಗಿತ್ತು, ಹಾಗೇನೆ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇದೀಗ ಸ್ವತಃ ಆದಿಲ್ ತಂದೆನೆ ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಮರಣೋತ್ತರ ಪರೀಕ್ಷೆ ಬಳಿಕ ಆದಿಲ್ ತಂದೆ ಈ ಹೇಳಿಕೆಯನ್ನ ನೀಡಿರುವಂತದ್ದು. ಆದಿಲ್ಗೆ ಮೂರ್ಛೆ ರೋಗ ಇದೆ ಅಂತ ಹೇಳಿದ್ದಾರೆ, ಆದ್ರೆ ಆದಿಲ್ಗೆ ಮೂರ್ಛೆ ರೋಗ ಇರ್ಲಿಲ್ಲ. ದಾವಣಗೆರೆಯಲ್ಲಿ ಆದಿಲ್ ತಂದೆ ಕಲಿಮೂಲ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಲೋ ಬಿಪಿ ಇತ್ತು ಅನ್ನೋದನ್ನ ಅವ್ರು ಹೇಳಿದ್ದಾರೆ.
ಬಿಟ್ಟಿದ್ವಿ ನಾವು ಅಧಿಕಾರದ ಮೇಲೆ. ನೀವು ಏನೈತಿ ನನ್ನ ಮಗನಿಗೆ ನ್ಯಾಯ ದೋಸ್ಕೊಡಿ ಸರ್ ಅಂತ ಹೇಳಿದ್ವಿ ಅಷ್ಟೇ.
ಈಗ ನಿಮ್ಮ ಮಗನ ಸಾವಿನ ಬಗ್ಗೆ ನಿಮ್ಗೆ ಯಾವುದೇ ರೀತಿ ಅನುಮಾನ ಇಲ್ಲ ಈಗ?
ಇಲ್ಲ ಸರ್.
ಅವರು ಲೋ BP ಆಗಿ ಸರ್, ಅದಕ್ಕೆ ನೀವು ಭದ್ರಾಗಿರಿ.
ಹಾಂ, ಆಯ್ತು ಸರ್.
ನಿಮ್ಮ ಹೆಸರು?
ಕಡಿಮೆ ಇನ್ನೇನಾದ್ರು ಹೇಳ್ಬೇಕಾದ್ರೆ ಸುಮ್ ಸುಳ್ಳು ಯಾಕೆ ಹೇಳೋಣ ಸರ್? ಸುಳ್ಳು ಹೇಳ್ಬೇಡ, ಯಾವತ್ತೂ ಸುಳ್ಳು ಹೇಳಬಾರ್ದು. ಇವತ್ತು ನಾಳೆ ನಾನು ಸಾಯಬೇಕು, ನಾಳೆ ನೀವು ಸಾಯಬೇಕು. ಒಬ್ಬನ ಮೇಲೆ ಸುಮ್ಮನೆ ಹೇಳಿ ನಿಷ್ಠುರ ಮಾಡಿದ್ರೆ ಅದು ಯಾವತ್ತೂ ದೇವ್ರ ಮೆಚ್ಚಲ್ಲ ಸರ್.
ಅಲ್ಲಿ ಗಲಾಟೆ ದೊಡ್ಡ ಮಟ್ಟದಾಗಿ ಗಲಾಟೆ ಆಗಿದೆ, ದೊಡ್ಡ ಮಟ್ಟದ್ದು, ಅದಕ್ಕೆ ಇದು ಇದಾಗ್ತದೆ, ಚರ್ಚೆ ಆಗ್ತದೆ ಅಷ್ಟೇ.
ಅಲ್ಲ,
ಕಟ್ ಸರ್, ಈಗ ಬ್ಯಾರೆ ಮಾಡಿ ಮಾಡ್ತೀವಿ, ಜನ ನಿಮ್ಮ ಹಿಂದೆ ನಿಂತಿದ್ದಾರೆ, ಅವ್ರು ಕಲ್ಲ ಹೊಡಿತಾರೆ.
ಹಾ ಹಾ ಹಾ
ಈಗ ನಾವು ಹೊಡಿದಂಗೆ ಆಗ್ತಿರ್ತಾರೆ.
ಹಾ
ಯಾರ್ಯಾರೋ ಪೋಲಿಯೋ ಇರ್ತಾರೆ, ಕುಡುಕರು ಇರ್ತಾರೆ, ಅವ್ರು ಇವ್ರು ಬಂದು ಸೇರ್ಕೊಂಡು ಮಾಡ್ತಾರೆ, ನಮಗೆ ನೋಡ್ಕೊಂಡ್ ಬಿಡ್ತಾರೆ.
ಹಾ
ಈಗ ನಾವು ಮಾತಾಡ್ತಾ ಇರ್ತೀವಿ, ಅವ್ರು ಹಿಂದಿನ ಕಲ್ಲು ವಾರಿ ಮಾಡ್ತಾರೆ, ಅದಕ್ಕೆ ಹೊಡೆಯಾರ ಸರ್.
ಅಲ್ಲ, ಅಲ್ಲಿ ನಿಮ್ ಸಂಬಂಧಿಕರು, ಅವ್ರ ಸ್ನೇಹಿತರು ಹೊಡೆದಿದಾರ ಅಂತ.
ನಾವ ಇಲ್ಲ ಇಲ್ಲ ಇಲ್ಲ, ಅವ್ರು ಯಾವ ಯಾವ ಸ್ನೇಹಿತರು ಇಲ್ಲ ಸರ್. ನಮ್ಮ ಸಂಬಂಧರಿಗೆ ಏನಿದ್ರು ನಮ್ಮ ಅಂತಮಗಳು ಎಲ್ಲ ಒಳಗೆ ಸ್ಟೇಷನ್ ಒಳಗೇನೆ ಇದ್ದಿದ್ದು ನಾವು.
ಸುಮ್ ಸುಮ್
ನಮ್ಗೇನು ಕುಟುಂಬ ಐತಿ, ನಮ್ಮ ಪೂರ್ತಿ ಕುಟುಂಬ ಸ್ಟೇಷನ್ ಒಳಗೇನೆ ಇದ್ದಿತ್ತು.
ನಿಮ್ ಹೆಸರು ಕೆಡ್ಸಕ್ ಮಾಡಿದ್ರಂತನ? ಏನು ಏನು ಹೇಳ್ರಿ.
ಹ್ಞೂ ಸರ್. ಯಾರಿಗಂತ ಹೇಳತ್ತೆ ಸರ್? ಇದು ಯಾವನ್ ಮಾಡಿದಾನೋ ಏನ್ ಮಾಡಿದಾನೋ ಗೊತ್ತಿಲ್ಲ ಸರ್.
ಅಲ್ಲ, ಯಾಕಂದ್ರೆ ಪೊಲೀಸ್ಗೆ ಕಲ್ಲು ಹೊಡೆದಿದ್ದಾರೆ, ಪೊಲೀಸ್ ಜೀಪ್ ಎಲ್ಲ ಜಗ್ಗ ಮಾಡಿದ್ರೆ, ಸ್ವೀಟ್ ಆಫ್ ನುಗ್ಗಿ ಹೊಡೆದಿದ್ದಾರೆ.
ಕರೆಕ್ಟ್ ಸರ್, ಅದು ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲದ ಕಣ್ಣಲ್ಲ ಸರ್. ನಾವು ನೋಡಲಿಲ್ಲ, ಏನಿಲ್ಲ, ಇದ್ದ ಇಲ್ಲ, ಬರ ಇಲ್ಲ. ಇನ್ನು ನಮ್ಮ ಮಕ್ಕಳು ಮಾತ್ರ ಓದಿದಾವೆ. ಆ ಓದಿದ ಮಕ್ಕಳಿಗೆ ನಾವು ಕಳ್ಕೊಂತಿ ತಾಯಿಲಿ ತಪ್ಪಲಿ ಆಗ್ತಾರಲ್ಲ, ಆ ಥರ ಆಗ್ಬಿಟ್ಟು ಅನಾಥ ಆಗ್ಬಿಟ್ಟು.
ಮದುವೆ ಗಿದ್ವೆ ಆಗಿತ್ತ ಅವ್ರಿಗೆ?
ಮೂರು ಜನ ಮಕ್ಕಳು ಸರ್ ಅವನಿಗೆ.
ಏನ್ ಮಾಡ್ತಿದ್ರು ಕೆಲಸ?
ಬಡಗಿ ಡಿಸೈನ್ ಡಿಸೈನ್ ಕೆಲಸ, ದೇವಸ್ಥಾನದ ವಿಗ್ರಹ ಇರ್ತಾರೆ ನೋಡ್ರಿ ನಿಮ್ಮ ದೇವಸ್ಥಾನದ, ಆ ವಿಗ್ರಹ ಮಾಡ್ತಿದ್ದ ಅವನು. ಒಂದು ದಿನಕ್ಕೆ 2000 ರೂಪಾಯಿ ಕೂಲಿ ಅವನಿಗೆ.